ನಮಸ್ಕಾರ ಎಲ್ರಿಗೂ, welcome back to the channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಇವತ್ತು ಊರಿಂದ ಪಪ್ಪ, ಅಮ್ಮ, ಚಿಕ್ಕಿ, ಚಿಕ್ಕಪ್ಪ, ನನ್ನ ಮಕ್ಕಳು ಎಲ್ಲ ಬರ್ತಿದ್ರು. ಸೊ ಹಾಗಾಗಿ ನಾನು, ನನ್ನ ಗಂಡ ಅವ್ರನ್ನ ಕರ್ಕೊಂಡು ಬರ್ಲಿಕ್ಕೆ ಹೋಗ್ತಿದ್ವಿ. ನಾನು ಡೆಲಿವರಿ ಆದಾಗಿಂದ ಇದೇ ಫಸ್ಟ್ ಟೈಮ್ ನಾನು ಇಬ್ಬರು ಮಕ್ಕಳನ್ನು ಇಷ್ಟು ದಿನ ಬಿಟ್ಟಿದ್ದಿದ್ದು. ಸೊ ಇವತ್ತು ಬರ್ತಿದ್ರು, ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ನನಗೂ ಅಷ್ಟೇ, ನನ್ನ ಗಂಡನಿಗೂ ಅಷ್ಟೇ. ಬಟ್ ಅವ್ರು ಬಿಟ್ಟಿದ್ದಾರೆ. ಬಟ್ ಅಂದ್ರೂ ಪಾಪ ಅವ್ರಿಗೂ ಕಷ್ಟ ಆಗುತ್ತಲ್ಲ, ಅನಿವಾರ್ಯ, ಏನೂ ಮಾಡಲಿಕ್ಕಾಗಲ್ಲ ಅಂತ. ಇಲ್ಲಿರ್ತಾರಲ್ಲ, ಸೊ ಹಾಗಾಗಿ ಅವ್ರಿಗೇನು ಮಾಡಲಿಕ್ಕಾಗಲ್ಲ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಯಿತು ಅವರಿಬ್ಬರನ್ನೂ ಬಿಟ್ಟಿದ್ದು. ಫೈನಲಿ ಇವತ್ತು ವಾಪಸ್ ಬೆಂಗಳೂರಿಗೆ ಬರ್ತಿದ್ದಾರೆ. ಸೊ ಯಾವಾಗ ಅವ್ರು ನೋಡ್ತೀವಿ ಅಂತ ಕಾಯ್ತಿದ್ವಿ. ಹಾಗೂ ನೈಟ್ ಮಲಗೋದು ಲೇಟಾಗಿಬಿಟ್ಟಿತ್ತು. ಸೊ ಬೆಳಗ್ಗೆ ಎದ್ದೇಳೋದು ಲೇಟ್ ಆಯಿತು. ಅಂದರೆ ಕರೆಕ್ಟ್ ಟೈಮ್ಗೆ ಹೋಗಿ ರೀಚ್ ಆದ್ವಿ. ಬಟ್ ನಾವು ಹೋಗೋದ್ರೊಳಗಡೆ ಅವ್ರು ಬರ್ತಾರೇನೋ ಅನ್ನೋ ಅಷ್ಟು ಗಡಿಬಿಡಿ ಆಯಿತು. ಸೊ ನಾನೇನು ಎದ್ದಿದ್ದು ಸ್ವಲ್ಪ ಮುಖಕ್ಕೆ ನೀರು ಹಾಕ್ಕೊಂಡು ಸೀದಾ ಹೊರಟ್ಬಿಟ್ವಿ ಇಬ್ಬರೂ. ಮತ್ತೆ ನಾವು ಹೋಗೋದ್ರೊಳಗಡೆ ಅವ್ರು ಮತ್ತೆ ಅಲ್ಲಿ ವೇಟ್ ಮಾಡ್ತಿದ್ರೆ ಮಕ್ಕಳನ್ನ ಎತ್ಕೊಂಡು. ಅದಕ್ಕೋಸ್ಕರ ನೋಡಿ, ನಾನು ಎದ್ದು ಹಾಗೆ ಬಂದಿದ್ದೆ. ನನ್ನ ಗಂಡ ಅಟ್ಲೀಸ್ಟ್ ಬ್ರಷ್ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದರು. ನಾನಂತೂ ಜಸ್ಟ್ ಮುಖ ಒಂದು ತೊಳ್ಕೊಂಡೆ, ಸೀದಾ ಬಂದೆ. ನಾವು ಹೋಗಿ ಕರೆಕ್ಟ್ ಒಂದು 5 ನಿಮಿಷಕ್ಕೆಲ್ಲ ಟ್ರೈನ್ ಬಂತು. ಬಟ್ ನಾವು 8ನೇ ಪ್ಲ್ಯಾಟ್ಫಾರ್ಮಲ್ಲೇ ವೆಯ್ಟ್ ಮಾಡ್ತಿದ್ವಿ, ಯಾಕಂದರೆ ಯಾವ ಕಡೆ ಬರುತ್ತೆ ಅಂತ ಇನ್ನೂ ಅನೌನ್ಸ್ಮೆಂಟ್ ಆಗಿರಲಿಲ್ಲ. ಆಮೇಲೆ ಇಲ್ಲಿ ಬಂದು ಪ್ಲ್ಯಾಟ್ಫಾರ್ಮ್ ಟಿಕೆಟ್ ತೊಗೊಂಡ್ವಿ ಫಸ್ಟು. ಸೊ ಅಲ್ಲಿ ಪ್ಲ್ಯಾಟ್ಫಾರ್ಮಲ್ಲಿ ಹೋಗಿ ವೆಯ್ಟ್ ಮಾಡಿದ್ವಿ. ಆಮೇಲೆ ಅನೌನ್ಸ್ ಆಯಿತು ಇನ್ನೇನು 5 ನಿಮಿಷ ಇದ್ದಾಗ. ಸೊ ಅಲ್ಲಿಂದ ಮತ್ತೆ 9ನೇ ಪ್ಲ್ಯಾಟ್ಫಾರ್ಮ್ ಅಂತ ಅಲ್ಲಿಂದ ನಡ್ಕೊಂಡು ಹೋಗಿ ಇನ್ನೇನು ಕೂತ್ವಿ, ಅಷ್ಟರಲ್ಲಿ ಟ್ರೈನ್ ಬಂತು.
ತೋಟದೊಳಗಡೆ ಎಂದು ಅರಳದ ಹೂವಿನ ಬೆಳವಣಿಗೆ ಎಲ್ಲಿಗೋ ಹೊರಟು ಹೋಗಿದೆ, ನನ್ನ ತಿಳಿಯದೆ ನನ್ನಯ ಮುಗುಳು ನಗೆ. ಬಿಸಿಲು ಕುದುರೆಯೊಂದು ಎದೆಯಿಂದ ಓಡಿದಂತೆ, ಅವಳ ನೆನಪಿನಿಂದ ನದಿಯೊಂದು ಮೂಡಿದಂತೆ.
ಬೋಗಿ ನೋಡಕ್ ಹೋಯ್ತು ಇಂಜಿನ್ ಅದು ಅವಾಗ ನೋಡಿ.
ಹಾಂ, AC ಎಲ್ಲ ಆಗ್ಬೇಕು. ಏನು ಕಣ್ಣೂರು ಒಂದೇನಾ? ನಮ್ಮೂರೇನು ಕಡಿಮೆ ಅಂದ್ಕೊಂಡಿದ್ಯಾ?
AC ಬೋಗಿಗಳು 1, 2, 3, 4, 5.
ಕಾಲ್ಗೆಜ್ಜೆ ನಾದದಲ್ಲಿ ನನ್ನ ಗುಂಡಿಗೆ ಗೂಡು ಇದೆ, ಕೈಬಳೆ ಸದ್ದಿನಲಿ ನನ್ನ ಆಸೆಯ ಬುತ್ತಿದೆ. ಸಿಂಧೂರ ಬಿಂದಿಗೆಯಲ್ಲಿ ನಾ ಜೀವವ ತುಂಬಿದೆ ಅಲ್ಲಿ, ನೀನಿಟ್ಟ ಕಾಡಿಗೆಯಲ್ಲಿಯೋ ನಾನಿಟ್ಟೆ ಪ್ರೀತಿಯ ಬಳ್ಳಿ. ನನ್ನ ಬಣ್ಣದ ಮನಸ್ಸಿನಲ್ಲಿ ನಿನ್ನ ಚಿತ್ರವ ಕೆತ್ತಿಸುವೆ, ಯಾರೂ ಇಲ್ಲದ ಆ ಊರಲಿ ನಾನೇ ನಿನ್ನವನಾಗಿರುವೆ.
ಇವಳು ಸುಮ್ಮನಿರ್ಲ. ಹಾಯ್ ಹಾಯ್ ಮಾಡು.
ಸೇವಂತಿಯೇ ಸೇವಂತಿಯೇ ನನ್ನ ಸೇಲೆಯಲ್ಲಿ ಕಮ್ಮಂತಿಯೇ, ಸೇವಂತಿಯೇ ಸೇವಂತಿಯೇ ನನ್ನ ಸೆಲೆಯಲ್ಲಿ ಘಮ್ಮಂತಿಯೇ.
ಅಜ್ಜನ್ ಮಾಡಜನ್ ಹಾ, ಅದೇ ನೀನ್ ಹಿಂಗ
ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು.
ಹಿಂಗ್ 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 ಅನ್ಬೇಡ.
ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡು ಇದು, ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡು ಇದು.
ಹಾಯ್ ಮಾಡ್ಬೋದಾ?
ಈಚೆಗೆ ಬಾ, ಈಚೆಗೆ ಬಾ.
ಹಾಯ್ ಮಾಡ್ಬೋದು. ಹಾಯ್ ಹಾಯ್ ಮಾಡಲ್ಲ.
ಹಾಯ್ ಮಾಡು. ಹಾಯ್.
ಹಾಯ್.
ನೀ ಹಾಯ್ ಮಾಡ್ಬೋದು, ನೀ ಹಾಯ್ ಮಾಡೆ, ಹಾಯ್ ಮಾಡು, ಹಾಯ್ ಮಾಡೆ. ಪಾಪ ನಿಮ್ಮ ಕೈಗೆ ಇದಲ್ಲ ಸ್ಟಿಕ್ಕರ್. ಮನೆಗೆ ಬಂದವರೇ ರೆಡಿಯಾಗಿ ತಿಂಡಿ ತಿಂದ್ಬಿಟ್ಟು ಹೊರಟ್ವಿ ನಾವು. ಎಲ್ಲಿಗೆ ಅಂದರೆ ತುಮಕೂರಿಗೆ. ನನ್ನ ನೈಟೆಲ್ಲ ರೆಡಿ ಮಾಡಿ, ಅಂದರೆ ಯೋಚನೆ ಮಾಡಿ ಪ್ರಿಪೇರ್ ಎಲ್ಲ ಮಾಡಿಟ್ಟಿದ್ದೆ, ಬೆಳಗ್ಗೆ ಏನು ತಿಂಡಿ ಮಾಡಬೇಕು ಅಂತ. ಸೊ ಹಾಗಾಗಿ ಎಲ್ಲರೂ ತಿಂಡಿ ತಿನ್ಕೊಂಡು ಇವಾಗ ತುಮಕೂರಿಗೆ ಬಂದ್ವಿ. ಅಂದರೆ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಹಾಗೆ ನನ್ನ ಗಂಡನ ಅಜ್ಜಿ ಅವರು ಪಾಪು ನೋಡಬೇಕು ಅಂತಿದ್ರು, ತುಂಬ ಟೈಮ್ ಆಯಿತು ಅಂತ. ಸೊ ಅವ್ರಿಗೂ ತೋರಿಸ್ದಾಗಾಯಿತು, ಹಾಗೆ ಪೂಜೆನೂ ಮಾಡಿಸ್ಕೊಂಡು ಬಂದಾಗಾಯಿತು ಅಂತ ಅವತ್ತು ಹೊರಟ್ವಿ. ಅವತ್ತೇ ಹೊರಟ್ವಿ. ಯಾಕಂದರೆ ಮತ್ತೆ ಲೇಟ್ ಮಾಡಿದ್ರೆ ಅದು ಡಿಲೇ ಆಗ್ತಾನೆ ಹೋಗುತ್ತೆ. ನಮ್ಮ ಮಕ್ಕಳು ಹುಟ್ಟಿದಾಗಿಂದನೂ ಇನ್ನೂ ತನಕ ಅಲ್ಲಿ ಪೂಜೆ ಮಾಡಿಸಿರ್ಲಿಲ್ಲ. ಅಂದರೆ ಒಂದು ಸಲ ನಾನು ನನ್ನ ಮಗಳನ್ನ ಕರ್ಕೊಂಬಂದರೆ ಇನ್ನೊಂದು ಸಲ ಮಗನ ಕರ್ಕೊಂಡು ಬರೋದು ಹಾಗೆ ಆಗ್ತಿತ್ತು ಜಾಸ್ತಿ. ಅದಕ್ಕೋಸ್ಕರನೇ ಹೋಗಲಿಲ್ಲ. ಅಂದರೆ ನಾನು ಜಾಸ್ತಿ ಅಮ್ಮನ ಮನೇಲೇ ಇದ್ದಿದ್ದರಿಂದ ಇಷ್ಟು ದಿನ, ಸೊ ಹಾಗಾಗಿ ಹೋಗ್ಲಿಕ್ಕಾಗಿರಲಿಲ್ಲ ಅಷ್ಟೇ. ಸೊ ಹಾಗಾಗಿ ಇವತ್ತು ಮಾಡಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ ಮೊದಲೇ, ಬಂದ ತಕ್ಷಣ ಸೀದಾ ಹೋಗೋದು ಅಂತ. ಸೊ ಹಾಗಾಗಿ ಅಲ್ಲಿ ಹೋದ್ವಿ. 3 ದೇವಸ್ಥಾನಕ್ಕೆ ಹೋಗಿದ್ವಿ, 3 ಕಡೆ ಪೂಜೆ ಮಾಡಿಸ್ಬಿಟ್ಟು ಬಂದ್ವಿ. ನಾನು ವೀಡಿಯೋ ಮಾಡ್ತೀನಿ, ಅವ್ರ ಫೋಟೋ ತೆಗಿಲ್ಲ ಆಯಿತಾ? ಇವಾಗ ನಾವು ಇನ್ನೊಂದು ದೇವಸ್ಥಾನಕ್ಕೆ ಬಂದ್ವಿ. ಅಂದರೆ ನನಗೆ ಗೊತ್ತಿಲ್ಲ ಇದು ನಿಜನೋ ಸುಳ್ಳು ಅಂತ. ಅಂದರೆ ಆವಾಗಿನ ಕಾಲದಿಂದನೂ ಅದೇ ಥರ ಸ್ಟೋರಿ ಇದೆಯಂತೆ ಅಂತ ನನ್ನ ಗಂಡ ಹೇಳಿದ್ದು. ಇವರಿಬ್ಬರು ಅಕ್ಕ ತಂಗಿ ಅಂತೆ. ಅಂದರೆ ನಮ್ಮೂರಲ್ಲೇ ಇತ್ತಂತೆ ಮೊದಲು ಇದ್ರಂತೆ. ಆಮೇಲೇನು ಅವರಿಬ್ಬರು ಜಗಳ ಮಾಡಿಕೊಂಡು ಊರಿಂದ ಆಚೆ ಬಂದು ನೆಲೆಸಿದ್ದು ಅಂತ ಹೇಳ್ತಾರೆ. ನನಗೂ ಅದರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ನಾನು ಹೋಗ್ತಿರೋದೇ ಇದು ಸೆಕೆಂಡ್ ಟೈಮ್ ಈ ದೇವಸ್ಥಾನಕ್ಕೆ. ಮದುವೆ ಆದ ಹೊಸದ್ರಲ್ಲಿ ಒಂದು ಸಲ ಹೋಗಿದ್ದು. ಅದಾದಮೇಲೆ ಕೊರೋನಾ ಬಂತು 2 ವರ್ಷ. ಅದಾದಮೇಲೆ ಪ್ರೆಗ್ನೆನ್ಸಿ ಡೆಲಿವರಿ ಅಂತ ನಾನು ಊರಲ್ಲೇ ಉಳಿದ್ಬಿಟ್ಟೆ. ಬೆಂಗಳೂರು ಬಿಟ್ಟರೆ ಊರು ಹೋಗಿರಲಿಲ್ಲ. ಸೊ ನಮ್ಮ ಯಜಮಾನ್ರು ಹೇಳಿದ ಸ್ಟೋರಿ ಇದು. ಇವರಿಬ್ಬರು ಅಕ್ಕ ತಂಗಿರು, ಅಂದರೆ ನಮ್ಮೂರಲ್ಲಿ ಒಂದು ದೇವಸ್ಥಾನ ಇದೆ, ಶಿವನ ದೇವಸ್ಥಾನ. ಅವ್ರ ಹತ್ರ ಜಗಳ ಮಾಡಿಕೊಂಡು ಬಂದು ಊರಿಂದ ಆಚೆ ನೆಲೆಸಿದ್ದು ಅಂತೇನೋ. ಬಟ್ ಈ ಊರಲ್ಲಿದ್ದು ಫೇಮಸ್ ದೇವಸ್ಥಾನ ಇದೆರಡು ದೇವಸ್ಥಾನಗಳು. ಸೊ ವರ್ಷ ವರ್ಷ ನಮ್ಮ ಅತ್ತೆ ಮೊದಲಿಂದನೂ ಪೂಜೆ ಕೊಡ್ತಿದ್ರಂತೆ. ಅಂದರೆ ನಮ್ಮ ಕಡೆ ಹೇಗೆ ತಂದೆ ಕಡೆ ದೇವರು, ತಾಯಿ ಕಡೆ ದೇವರು ಅಂತ ಇರುತ್ತೆ. ಇವ್ರ ಕಡೆನೂ ಅಷ್ಟೇ, ಇದೆರಡು ಹೆಣ್ಣು ದೇವರು. ಸೊ ಅದು ಬಂದು ನನ್ನ ಅತ್ತೆ ಕಡೆ ದೇವರಂತೆ. ಅವರು ವರ್ಷ ವರ್ಷ ಮಾಡ್ತಿದ್ರು, ಇನ್ನು ನೆಕ್ಸ್ಟು ನಾವು ಮಾಡ್ಕೊಂಡು ಹೋಗಬೇಕು. ಅಲ್ಲೆರಡು ದೇವಸ್ಥಾನ ಮುಗಿಸ್ಕೊಂಡು ಇವಾಗ ನಮ್ಮೂರಿಗೆ ಬಂದ್ವಿ. ಇಲ್ಲಿ ನಮ್ಮ ಮನೆ ದೇವ್ರಿಗೆ ಪೂಜೆ ಕೊಡಲಿಕ್ಕೆ ಅವತ್ತು ಅವ್ರ ಅತ್ತೆ ಮನೆಯವ್ರದ್ದು ಪೂಜೆ ಇತ್ತು ಆವತ್ತೇ. ಸೊ ಅವ್ರ ಜೊತೆನೇ ನಮ್ಮದು ಮಾಡಿಸಿ ನಾವು ಕೂಡ ಪೂಜೆ ಮಾಡಿಸಿದ್ವಿ. ನನ್ನ ಹಸ್ಬೆಂಡ್ ಊರಲ್ಲಿ ಹೆಂಗಂದರೆ, ಈಗ ಸೂತಕ ಆಗುತ್ತಲ್ಲ, ಯಾರಾದರೂ ತೀರ್ಕೊಂಡ್ರೆ ಅಥವಾ ಪಾಪು ಹುಟ್ಟಿದ್ರೆ ಎಲ್ಲ, ಆವಾಗೆಲ್ಲನೂ ದೇವಸ್ಥಾನನ ತೊಳಸ್ಬಿಟ್ಟು ಹೋಮ ಹಾಕಿಸ್ಬೇಕು ಈ ದೇವಸ್ಥಾನಕ್ಕೆ. ನಾವು ನಮ್ಮ ಪಾಪು ಹುಟ್ಟಿದಾಗ ನಾವು ಅಂದರೆ ನಂಗೆ ಬರ್ಲಿಕ್ಕೆ ಆಗಲ್ವಲ್ಲ. ಸೊ ಅದು ನಮ್ಮ ಯಜಮಾನರು ಅದು ಅಮೌಂಟ್ ಕೊಟ್ಬಿಟ್ಟಿದ್ರು, ಅದಕ್ಕೇನು ಖರ್ಚು ಎಷ್ಟಾಗುತ್ತೆ ಅಷ್ಟು ಅಂತ. ಸೊ ಅವ್ರ ಚಿಕ್ಕಪ್ಪನೇ ಮಾಡಿಸಿದ್ರು. ನಾವು ಅಂದರೆ ನಾವು ಇಬ್ಬರು ಹೋಗಿರಲಿಲ್ಲ ಪೂಜೆಗೆ. ಹಾಗಾಗಿ ಇವತ್ತು ಅವ್ರ ಅತ್ತೆ ಮನೆ ಕಡೆದಿತ್ತು. ಸೊ ಹಾಗಾಗಿ ನಾವು ಪೂಜೆಗೆ ಹೋಗಿದ್ವಿ. ಫೈನಲಿ ಇವಾಗ ಎಲ್ಲ ಕಡೆಯೂ ಪೂಜೆ ಮುಗೀತು. ಟೈಮ್ ಬಂದು 4:30 ಆಗಿತ್ತು. ಎಲ್ಲ ಕಡೆಯೂ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ. ನಮ್ಮ ಕಡೆ ಎಲ್ಲ ಅಂದರೆ ನಮ್ಮೂರಲ್ಲಿರೋ ದೇವಸ್ಥಾನಗಳೆಲ್ಲ ಹೆಂಗಂದರೆ 1 ಗಂಟೆ 1:30ಗೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಬಟ್ ಇವ್ರ ಕಡೆ ಎಲ್ಲ ಹಾಗಲ್ಲ, ಪೂಜೆ ಮಾಡ್ತಾನೆ ಇರ್ತಾರೆ. ಅಲ್ಲಿ ಎರಡು ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಮೇ ಬಿ ಅದೆರಡಂತೂ ಕ್ಲೋಸೇ ಆಗಲ್ಲ ಅನಿಸುತ್ತೆ. ಎನಿ ಟೈಮ್ ಅಲ್ಲಿ ಭಟ್ರು ಇರ್ತಾರೆ ಅನಿಸುತ್ತೆ. ನಮ್ಮ ಕಡೆ ಎಲ್ಲ ಹಾಗಲ್ಲ, 1:30ಗೆಲ್ಲ ಕ್ಲೋಸ್ ಆಗಿಬಿಡುತ್ತೆ. ಸೊ ಇಲ್ಲ ಅಂದರೆ ನಮ್ಗೆ ಇನ್ನೊಂದು ದಿನ ಬರಬೇಕಾಗಿ ಆಗಿತ್ತು. ಸೊ ಆ ಥರ ಇಲ್ದಿರೋದ್ರಿಂದ ನಮ್ಮ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಮುಗಿಸ್ಕೊಂಡು ಫೈನಲಿ ಊಟ ಎಲ್ಲ ಅಲ್ಲೇ ಮಾಡ್ಕೊಂಡು ಅವ್ರ ಅತ್ತೆ ಮನೆಯಲ್ಲೇ ಮಾಡಿಕೊಂಡು ಸಂಜೆ ಆಗಿತ್ತು ಹೊರಡೋ ಅಷ್ಟರಲ್ಲಿ. ನೋಡಿ, ಇದು ಬೆಂಗಳೂರಿಗೆ ಬಂದು ರೀಚ್ ಆಗಿದ್ವಿ. ಆವಾಗಲೇ ಕತ್ತಲಾಗ್ಬಿಟ್ಟಿತ್ತು. ನಾವು ಬೆಂಗಳೂರಿಗೆ ಬಂದಾಗ 9, 9:30 ಅನಿಸುತ್ತೆ. ಆಮೇಲೆ ನಾನು ಜಾಸ್ತಿ ಏನು ವ್ಲಾಗ್ ಮಾಡಲಿಲ್ಲ ಊರಲ್ಲೂ ಕೂಡ, ಅಂದರೆ ಪೂಜೆಗೆ ಹೋಗಿದ್ವಲ್ಲ, ಅದೇ ಗಡಿಬಿಡಿ ಗಡಿಬಿಡಿಲಿದ್ವಿ. ಸೊ ಹಾಗಾಗಿ ನನ್ನ ಹತ್ರ ಎಷ್ಟಾಯಿತೋ ಅಷ್ಟನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ಇದು ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು. ನಾವು ಹೊರಗಡೆ ಹೋಗಿದ್ವಿ, ನಾನು, ಚಿಕ್ಕಮ್ಮ, ಚಿಕ್ಕಪ್ಪ, ನನ್ನ ಮಗಳು ಕರ್ಕೊಂಡು ಹೋಗಿದ್ವಿ. ಸೊ ಹಾಗೆ ಬಸ್ಸಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ, ಬಾಕಿ ಏನೂ ವಿಡಿಯೋ ಮಾಡಲಿಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.